ಇದನ್ನ ನಾವು ಅಪೇಕ್ಷೆ ಮಾಡಿರ್ಲಿಲ್ಲ ಯಾಕಂದ್ರೆ ಅವತ್ತೇನು ಡಿ ಜೆ ಅಬ್ರಾಹಿಂ ಅವರು ಅರ್ಜಿ ಕೊಡ್ತಾರೆ ಹನ್ನೊಂದೂವರೆ ಗಂಟೆಗೆ ಸಾಯಂಕಾಲ ಐದುವರೆಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಹಿಂದೆ ಒಂದು ಮಾಹಿತಿ ಕೇಳಿದ ಸಂದರ್ಭ ಅನುಗುಣವಾಗಿ ಒಂದು ಡಿಟೇಲ್ ರಿಪೋರ್ಟ್ ಅನ್ನು ಕೂಡ ಕೊಡ್ತಾರೆ ತದನಂತರ ನಾವು ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಮಾಡಿ ಸುದೀರ್ಘವಾದಂತ ಒಂದು ಉತ್ತರವನ್ನ ಗಣತವತ್ತ ರಾಜ್ಯಪಾಲ ಕೊಟ್ಟಿದ್ವಿ ಈ ತರಾತುರಿ ಮೇಲೆ ಸಂಶಯ ಇತ್ತು ಎಲ್ಲರಿಗೂ ಸಂಶಯ ಇತ್ತು ರಾಜ್ಯ ಜೊಲ್ಲೆ ಅವರು ಇನ್ನಿತರ ಸಚಿವರ ಮೇಲೆ ಕೂಡ ಗೆ ಗಣ್ಯವತ್ತ ರಾಜ್ಯಪಾಲರು ಮುಂದಿತ್ತು ಅಷ್ಟೇ ಇತ್ತೀಚೆಗೆ ಕುಮಾರಸ್ವಾಮಿ ಅವರ ಮೇಲೆ ಮಾಜಿ ಮುಖ್ಯಮಂತ್ರಿಗಳು ಇಂದು ಕೇಂದ್ರ ಸಚಿವರು ಅವ್ರ ಮೇಲೆ ಕಳೆದ ಎಂಟು ಒಂಬತ್ತು ತಿಂಗಳಿಂದ ಇವತ್ತು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಗೆ ಅನುಮತಿ ಕೇಳಿ ಅವ್ರ ಮುಂದೆ ಪೆಂಡಿಂಗ್ ಇದೆ ಸೊ ಎಂಟೊಂಬತ್ತು ತಿಂಗಳ ರಾಜ್ಯಪಾಲರಿಗೆ ಜರೂರಿ ಅನ್ಸ್ಲಿಲ್ಲ ಅವ್ರ ಮೇಲೆ ಇನ್ನಿತರ ಸಚಿವರಾಗಿರುವಂತ ಜರೂರಿ ಅನಿಸ್ಲಿಲ್ಲ ಅದೇ ದಿವಸ ಹನ್ನೊಂದವರೆಗೆ ಕೊಟ್ಟು ರಾತ್ರಿ ಇದು ತರಾತುರಿಯಲ್ಲಿ ಕೊಡ್ತಾರೆ ಗರ್ತೇವತ್ತ ರಾಜ್ಯಪಾಲಿದೆ ಈಗ ಈ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಯಾವ ರೀತಿ ವೆಸ್ಟ್ ಬೆಂಗಾಲ್ ನಲ್ಲಿ ಮಾಡಿದೆ ಯಾವ ರೀತಿ ಡೆಲ್ಲಿಯಲ್ಲಿ ಮಾಡಿದೆ ಯಾವ ರೀತಿ ತಮಿಳುನಾಡುವಲ್ಲಿ ಮಾಡಿದೆ ಇನ್ನಿತರ ರಾಜ್ಯಗಳು ಮಾಡಿದೆ ಅದನ್ನ ನಮ್ಮ ರಾಜ್ಯಕ್ಕೂ ಕೂಡ ಕನತೆವತ್ತ ರಾಜ್ಯಪಾಲರ ಮುಖ ಮುಖಾಂತರ ಇಂತ ಒಂದು ಕೆಟ್ಟ ಸಂಪ್ರದಾಯವನ್ನ ಹಾಕಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ ನಾವ್ ಅಷ್ಟೇ ಇದರಲ್ಲಿ ಮುಖ್ಯಮಂತ್ರಿ ಇರೋದು ಏನು ಸಂಪಾದ ಇಲ್ಲ ಯಾಕಂದ್ರೆ ಅದು ಮೂಡಾದಲ್ಲಿ ಏನು ಮೂಡಾನೆಸಿ ಇವತ್ತು ಸಹ ಸಹ ಸ್ವಾಧೀನ ಮಾಡಿಕೊಳ್ಳದೆ ಭೂಮಿಯನ್ನ ತೆಗೆದುಕೊಂಡು ಅತಿಕ್ರಮಣ ಮಾಡಿ ಲೇಔಟ್ ಮಾಡಿ ಹಚ್ಚಿರೋದು ಮೂಡಾದಲ್ಲಿ ಸಭೆಯನ್ನು ಕೂಡ ನಿರ್ಣಯ ಆಗ್ತದೆ ಆ ಮೋಡ ಸಹ ಅಧ್ಯಕ್ಷರು ಬಿಜೆಪಿಯವರು ಅಲ್ಲಿ ಜಿ ಟಿ ದೇವೇಗೌಡರು ಜೆಡಿಎಸ್ ಅವರು ರಾಮದಾಸ್ ಅವರು ಬಿಜೆಪಿ ಬಿಜೆಪಿಯವರು ಇವರೆಲ್ಲಾರು ಕೂಡ ದಿವಸ ನಿರ್ಣಯ ಮಾಡ್ತಾರೆ ಇದು ತಪ್ಪಾಗಿದೆ ವರ್ಷಾತ್ ಕೇಂದ್ರದ ಕೈಗೊಂಬೆ ಆಗಿ ಒಂದು ದಿವಸ ಕೆಲಸ ಮಾಡ್ತಾರೆ ನಾನು ಹೇಳ್ತಾರೆ ವೆಸ್ಟ್ ಬ್ಯಾಂಕ್ ಚಾನಲ್ ಆಗ್ತದೆ ತಮಿಳುನಾಡು ಅಲ್ಲಿ ದೆಹಲಿಯಲ್ಲಿ ಕೂಡ ಲೆಫ್ಟಿನೆಂಟ್ ಗವರ್ನರ್ ಏನ್ ಮಾಡ್ತಾ ಇದ್ದಾರೆ ಅದು ಮುಂದುವರೆದ ಚಾಳಿ ಇಲ್ಲಿ ನಮ್ಮ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದಂತೆ ಇದನ್ನ ಸಹಿಸಿಕೊಳ್ಳುದಿಲ್ಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳು ದೇವರಾಜೋತ್ಸವರ ನಂತರ ಅವರು ಹಿಂದುಳಿದ ನಾಯಕ ಇವತ್ತು ಜನಪ್ರಿಯ ನಾಯಕ ಜನಪರವಾಗಿ ಬಡವರಿಗಾಗಿ ರೈತರಿಗಾಗಿ ಯೋಜನೆ ಕೊಡ್ತಂತವ್ರು ಸಿದ್ದರಾಮಯ್ಯನವರು ಏನಾದರೂ ಮಾಡಿ ಅವರ ಜನಪ್ರಿಯತೆಗೆ ಮಸಿಬೊಲಿಬೇಕು ಅಂತ ತಿಳ್ಕೊಂಡು ಇದೊಂದು ಷಡ್ಯಂತ್ರ ಅದ್ರ ಜೊತೆಗೆ ಏನು ನೂರ ಮೂವತ್ತಾರು ಸೀಟ್ಗಳು ಪಡ್ಕೊಂಡು ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಸರ್ಕಾರವನ್ನ ದುರ್ಬಲಗೊಳಿಸುವಂತ ಪ್ರಯತ್ನ ಇದೆ ನಾವು ಇದನ್ನ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೇವೆ ನಮಗೆ ನಿಶ್ಚಿತವಾಗಿ ಜಯ ಸಿಗ್ತದೆ ಎರಡು ಮಾತು ಇಲ್ಲ ಏನೂ ಕೇಸೇ ಇಲ್ಲೋಸ್ ಏನೂ ನ್ಯಾಯ ಅಂತ ಕೂಡಲೇ ನಮಗೆ ನ್ಯಾಯ ಸಿಗ್ತದಂತ ಸಂಪೂರ್ಣವಾದಂತಹ ವಿಶ್ವಾಸ ನಮಗಿದೆ ಇದನ್ನ ಜನರ ಬಳಿಗೆ ಹೋಯ್ತೀವಿ ಜನರ ರಾಜ್ಯದ ಜನಗಳು ಹೋರಾಟ ಇದರ ಪರಿಣಾಮವನ್ನ ಇವತ್ತು ಕೇಂದ್ರ ಸರ್ಕಾರ ಗಣಿತವತ್ತ ರಾಜ್ಯಪಾಲರು ಇದೆಲ್ಲವರು ಕೂಡ ಅತಿ ಶೀಘ್ರದಲ್ಲಿ ಅದನ್ನ ತಿಳ್ಕೊಳ್ಳುವಂತ ಪಶ್ಚಾತ್ತಾಪಡುವಂತ ಒಂದು ಪರಿಸ್ಥಿತಿ ಬರ್ತದೆ